Konaje ಯ ಅಸೈಗೋಳಿ ಕೆಎಸ್ಆರ್ಪಿ ಕ್ವಾರ್ಟರ್ಸ್ನ ನೀರು ಒಂದು ಬದಿಯಿಂದ ಪರಿಸರ ಐಟಿಐ ಕಾಲೇಜು ಕಾಜವು ಕಾಂಪೌಂಡ್ ಮೂಲಕ ಮಂಜನಾಡಿ ಗ್ರಾಮ ವ್ಯಾಪ್ತಿಯ ನಿವೇಶನ ಪ್ರದೇಶ ತಲುಪುತ್ತಿದೆ. ಮತ್ತೊಂದು ಕಡೆ ಅರಸರಮೂಲೆ ಗುಡ್ಡ ಪ್ರದೇಶದಲ್ಲಿ ಹರಿದಾಡಿ ಊರೆಲ್ಲ ದುರ್ವಾಸನೆ ಬೀರುತ್ತಿದೆ. ಇದು ಸೊಳ್ಳೆ ಉತ್ಪಾದನಾ ಕೇಂದ್ರವಾಗಿಯೂ ಬೆಳೆದು ನಿಂತು ಸ್ಥಳೀಯ ನಿವಾಸಿಗರಲ್ಲಿ ಸಾಂಕ್ರಾಮಿಕ ರೋಗ ಭೀತಿಗೆ ಕಾರಣವಾಗಿದೆ. ಸೊಳ್ಳೆ ಕಾಟದಿಂದಾಗಿ ಸಂಜೆ 4 ಗಂಟೆಯ ಬಳಿಕ ಮನೆ ಬಾಗಿಲು ತೆರೆಯಲು ಅಸಾಧ್ಯ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಸಮಸ್ಯೆಯ ಬಗ್ಗೆ ಸ್ಥಳೀಯರ ಪರವಾಗಿ ಅರುಣ್ ಡಿಸೋಜ ಎಂಬುವರು ಹಲವು ಬಾರಿ ವಿವಿಧ ಇಲಾಖೆಗಳಿಗೆ ದೂರು ನೀಡಿ ಪ್ರಯೋಜನ ಆಗದ ಕಾರಣ Konaje ಗ್ರಾಮ ಪಂಚಾಯತ್ಗೆ ದೂರು ನೀಡಿದ್ದರು. ಈ ಬಗ್ಗೆ ಕಾರುಣ್ಯ ಫೌಂಡೇಶನ್ನ ಅರುಣ್ ಡಿಸೋಜ ಹೇಳಿದ್ದು ಹೀಗೆ.
ಇಲ್ಲಡೆ ಕಡ ಮೆಚ್ಚ ವಲ್ಯಮ್ಮನ ಕಡಪುಡ್ಲಿಗೆ ಇದೆ. ಹಾಂ, ಬರ್ತೀರಿ ಬರ್ತೀರಿ ಕಡಪುಡ್ಲೆ.
ಅಂತ ಎಷ್ಟು ಕ್ವಾರ್ಟರ್ಸ್ ಅದು ರಂಗನಾಥ? ಇಲ್ಲ, 462 ಕ್ವಾರ್ಟರ್ಸ್ ಇಲ್ಲಿ ಬರುತ್ತೆ.
ಓಕೆ, ನೀವೆಲ್ಲ ಬೆಳಗ್ಗೆ ಕಾಲ್ ಮಾಡಿದ್ದು?
ಹೌದು ಮೇಡಮ್,
ಓಕೆ ಓಕೆ.
ಆ್ಯಕ್ಚುಲಿ ಇಲ್ಲಿದೆ.
ಈ ಕಡೆ ಬರ್ತಿ, ಈ ಕಡೆ ಬನ್ನಿ.
ಅದಕ್ಕೆ ಕಲೆಕ್ಷನ್ ಇದು ಎಲ್ಲಿ ಹೋಗಿದೆ ಗೊತ್ತಿಲ್ಲ, ಇದಕ್ಕೇನೆ ಬಂದಿರಬೇಕು. ಅಲ್ಲಿ ಕಲೆಕ್ಷನ್ ಇದೆ, ಅದು ಒಂದು ಮೈಂಟೈನ್ ಇಲ್ಲ ಕಲೆಕ್ಷನ್ ಆಲ್ರೆಡಿ. ಅದು ಕಾಣುತ್ತೆ ನಮಗೆ ಈಗ. ಯಾಕೆಂದ್ರೆ ನೋಡಿ ಎಲ್ಲ ಗುಡ್ಡದಲ್ಲಿ
ಅದಂದ್ರೆ ಈಗ ರೈನಿ ಸೀಸನಲ್ಲಿ ಹಿಂಗಾಗತ್ತಾ, ಮಳೆಗಾಲದಲ್ಲಿ ಹಿಂಗಾಗತ್ತಾ, ರೆಗ್ಯುಲರ್?
ಇಲ್ಲ ಇಲ್ಲ, ಮಳೆಗಾಲದಲ್ಲಿ ಅಂತೆಲ್ಲ ಅರ್ಧ ಎಕರೆದಲ್ಲಿ ಉಂಟು ಇದೀಗ. ಇದಕ್ಕೆ ಟೆಂಪರರಿ ಒಂದು ವ್ಯವಸ್ಥೆ ಮಾಡಬೇಕು, ಪರ್ಮನೆಂಟ್ ಮಾಡಲಿಕ್ಕೆ ಸ್ವಲ್ಪ ತಿಂಗಳು ಬೇಕು ಬಿಡಿ.
ತುಂಬ ಅನುದಾನ ಬೇಕು. ಈಗ ಇದನ್ನು ಡ್ರೈ ಮಾಡಬೇಕು. ಮೊದಲಿದ್ದು ಗುಂಡಿ ಹೇಗೆ ಉಂಟಂತ ನಮಗೆ ಫಸ್ಟ್ ಈಗ ನೋಡಬೇಕು.
ಈಗ ಅಧ್ಯಕ್ಷ ಇದೆ ಅಲ್ಲ, ನೀವು ನಮಗೆ ವಿಡಿಯೋ ಎಲ್ಲ ಕಳಿಸಿದ್ದು ಎಲ್ಲ ಬಂತಲ್ಲ.
ಇದೆ ಇದೆ, ಮೊನ್ನೆ ಹೌದೌದು, ಅದೇ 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 ಅದೇ.
ಸ್ಥಳೀಯರಿಂದ ಬಂದ ದೂರಿನ ಮೇರೆಗೆ Konaje ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪ ಡಿ, ಅಧ್ಯಕ್ಷೆ ಗೀತಾ ದಾಮೋದರ್, ಕಾರ್ಯದರ್ಶಿ ಚಿತ್ರಾ ಶೆಟ್ಟಿ, ಉಳ್ಳಾಲ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶೈಲಜಾ, ಕೆಎಸ್ಆರ್ಪಿ ಅಧಿಕಾರಿಗಳಾದ ರವಿ ಕೆ, ರಂಗನಾಥ್ ಎಂ ಅವರು ಈ ಸಂದರ್ಭ ಸ್ಥಳದಲ್ಲೇ ಸೂಚಿಸಿದರು.
ಲಾಸ್ಟ್ ಟೈಮ್ ಜಿಲ್ಲಾ ಪಂಚಾಯತಿಗೆ ರಿಪೋರ್ಟ್ ಹೋಗಿದೆ ಮೇಡಮ್.
ಹ್ಮ್
ಜಿಲ್ಲಾ ಪಂಚಾಯತ್ನವರು ಇವರಿಗೂ ಕೂಡ ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಲೆಟ್ರ್ ಮಾಡಿ ಅವರದ್ದು ಯಾರದ್ದು ಪಿಟ್ ಕ್ಲೀನ್ ಮಾಡೋರು ಯಾರದ್ದು ಅವ್ರದ್ದೆಲ್ಲ ಡಿಟೇಲ್ ಆಗಿ ಅವ್ರದ್ದು ಫೋನ್ ನಂಬರ್ ಸಮೇತ ವರದಿ ಕೊಟ್ಟಿದ್ದಾರೆ, ಅವ್ರ ಕಡೆಯಿಂದ ಕ್ಲೀನ್ ಮಾಡಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಹಿಂದೆ ಅಲ್ಲಿ ಹಿಂದೆ ಕೂಡ ಗಲೀಜಾಗ್ತಾ ಇತ್ತು ಮೇಡಮ್.
ಹ್ಮ್
ಅಲ್ಲಿದು ತೆಗೆಸಿ ಅವರು ಕ್ಲೀನ್ ಮಾಡಿಸ್ಕೊಂಡಿದ್ದಾರೆ. ಆಗ ಈಗ ಏನಾಗಿದೆ, ಅದು ಮತ್ತೆ ಬ್ಲಾಕ್ ಆಗಿ ಬರ್ತಾ ಇದೆ ಮೇಡಮ್.
ಹ್ಮ್
ಇದು
ಸರ್, ಈಗ ಇದು ನಿಮ್ಮ ಡಿಪಾರ್ಟ್ಮೆಂಟಿಂದ ಏನು ಫೆಸಿಲಿಟೀಸ್ ಇಲ್ವಾ ಸರ್ ಇದು?
ಏನು ಮಾಡೋಕ್ಕಾಗಲ್ಲ ಮೇಡಮ್, ಯಾಕಂದರೆ ಮೇಂಟೆನೆನ್ಸ್ಗೆಲ್ಲ ಆಗಲ್ಲ ಮೇಡಮ್.
ಮೇಂಟೆನೆನ್ಸಿಗೆಲ್ಲ ಇಲ್ವಾ?
ಯಾಕಂದರೆ ಇದು ಇದಕ್ಕೆ 11 ಲಕ್ಷ ಕೇಳಿದ್ದಾರೆ, ಬೇರೆ ಅನುದಾನ ಇಲ್ಲ ಮೇಡಮ್.
ಹಾಂ ಹಾಂ, ಯಾರು ಅಂದ್ರೆ estimation?
ಇದನ್ನು ಕ್ಲೀನ್ ಮಾಡಿ Estimation.
Okay okay fine.
ಅದಕ್ಕಾಗಿ ನಾವು ಎಲ್ಲ ಇಲಾಖೆಗೂ ಲೆಟ್ರ್ ಬರೆದಿದ್ದೀವಿ. DC ಸರ್ಗೆ ಮಾಡಿದ್ದೀವಿ, ಮತ್ತು ನಮ್ಮ DG and IGP ಸಾಹೇಬ್ರಿಗೂ ಕೂಡ. ಅದು 10 ಕೋಟಿ ಈಗ
ಇವ್ರದ್ದೊಂದು.
ಗುಲಾಬಿ 1 ಲಕ್ಷ ಬೇಡ, ಅಷ್ಟು ಬಾಕಿದು 1 ಲಕ್ಷ ನೀರು ತಗೊಳ್ಳೋದು, ಇದು ಕೊಡುದಂತ.
2021ರಲ್ಲಿ 8 ಕೋಟಿ 20 ಲಕ್ಷದಿತ್ತು. ಬಟ್ ಇವಾಗ ಅವ್ರು ಜಾಸ್ತಿ ರೇಟ್, ಜಾಸ್ತಿ 10 ಕ್ರೋರ್ ಹತ್ತತ್ರ ಹೋಯ್ತು ಮೇಡಮ್.
Estimation ಜಾಸ್ತಿ ಆಯ್ತು, ಹೌದು.
ಅದು ಟೈಮ್ ಹೋಗುತ್ತೆ ನಾನು ಹೇಳಿದಂಗೆ, ಈಗ ಆಗುದಲ್ಲ.
ಹ್ಮ್.
ಹಲವು ವರ್ಷಗಳಿಂದ ಕೆಎಸ್ಆರ್ಪಿ ಕ್ವಾರ್ಟರ್ಸ್ನ ಶೌಚ ನೀರು ದೊಡ್ಡ ಪ್ರಮಾಣದಲ್ಲಿ ಊರಿಡೀ ಹರಿದಾಡುತ್ತಿದ್ದು, ದುರ್ನಾತದಿಂದ ವಾಸ ಕಷ್ಟ ಎನಿಸಿದೆ. ನಿರ್ವಹಣೆ ಸಮಸ್ಯೆ ಇದಕ್ಕೆ ಕಾರಣ. ಈ ಬಗ್ಗೆ ಗ್ರಾಮ ಪಂಚಾಯತಿ ಆರೋಗ್ಯ ಇಲಾಖೆಗೆ ದೂರು ನೀಡಿಯೂ ಪ್ರಯೋಜನವಾಗಿಲ್ಲ. ವಾರದೊಳಗೆ ತಾತ್ಕಾಲಿಕ ನೆಲೆಯಲ್ಲಾದರೂ ಸಮಸ್ಯೆ ಪರಿಹಾರ ಆಗದಿದ್ದರೆ ಮುಂದಿನ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಅರಿನ್ ಡಿಸೋಜಾ ಈ ಸಂದರ್ಭ ಎಚ್ಚರಿಕೆ ನೀಡಿದ್ದಾರೆ.
ಈಗ ನೋಡಿ, ಅಲ್ಲೆಲ್ಲ ಉಂಟು, ಇಲ್ಲಿ ಮಾತ್ರ ಅಲ್ಲ.
ಉದ್ಯಮಿ ಸುಧಾಕರ್ ನಾಯ್ಕ್ ಸಹಿತ ಇತರರು ಅಧಿಕಾರಿಗಳ ಬಳಿ ಸಮಸ್ಯೆ ಹೇಳಿಕೊಂಡರು. ಎಸ್ಟಿಪಿ ನಿರ್ಮಾಣದಿಂದ ಶಾಶ್ವತ ಪರಿಹಾರ ಆಗಲಿದ್ದು, ಆಗಬೇಕಾಗಿದ್ದು 10 ಕೋಟಿ ರೂಪಾಯಿ ಅನುದಾನದ ಅಗತ್ಯ. ಈ ಬಗ್ಗೆ ಜಿಲ್ಲಾಧಿಕಾರಿ, ಇಲಾಖೆಯ ಮೇಲಾಧಿಕಾರಿ, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿಗೆ ಪತ್ರ ಬರೆಯಲಾಗಿದೆ. ನಮ್ಮಿಂದ ಸಮಸ್ಯೆ ಪರಿಹರಿಸಲು ಅಸಾಧ್ಯ ಎಂದು ಅಧಿಕಾರಿಗಳು ಈ ಸಂದರ್ಭ ತಿಳಿಸಿದರು. ಗ್ರಾಮ ಪಂಚಾಯತ್ನಿಂದ ಇಂಗುಗುಂಡಿಗೆ ಮಾತ್ರ ವ್ಯವಸ್ಥೆ ಮಾಡಬಹುದು ಎಂದು ಪಂಚಾಯತ್ ಪಿಡಿಒ ಮುತ್ತಪ್ಪ ಮತ್ತು ಅಧ್ಯಕ್ಷ ಗೀತಾ ದಾಮೋದರ್ ಈ ಸಂದರ್ಭ ಹೇಳಿದ್ದಾರೆ.
ಫಸ್ಟು ಈಗ ನಮ್ದೇನಿರುತ್ತೆ ಅಪ್ರೋಚ್, ನಾವು ಕನ್ಸರ್ನ್ ಇಲಾಖೆಗೆ ಅಪ್ರೋಚ್ ಮಾಡೋದು.
ನೋಡಿ
ಫಾರ್ ಎಕ್ಸಾಂಪಲ್ ಸ್ಕೂಲ್ಸ್ ಅಂದ್ರೆ BU ಅವರು ಅವ್ರದ್ದು ಇಲಾಖೆಯಿಂದ ಏನು ಬರುತ್ತೆ ಅದು ಮಾಡ್ತಾರೆ. ಅಪಾರ್ಟ್ ಫ್ರಮ್ that ಮತ್ತೆ ನಮಗೇನು ನಮ್ದು ಲೋಕಲ್ ಬಾಡೀಸ್ ಇರ್ಬೋದು, ಹೌದಲ್ಲ, ಅಲ್ಲಿದು ಏನು ನಮಗೆ ಫಂಡ್ಸ್ ಬರುತ್ತೆ, ನಾವು ಅದನ್ನ ಮ್ಯಾಚಿಂಗ್ ಗ್ರಾಂಟ್ಸ್ ಆಗಿ ಏನಾದ್ರು ಮಾಡ್ಕೊಂಡು.
ಅಲ್ಲ ಮೇಡಮ್ ನೋಡಿ, ನಿಮ್ಮ DG ಅವರಿಗೆ ಹೋಗಿದೆ. ಅದು ನಮಗೇನು ಗೊತ್ತಾ,
ಓ ನಿಧಾನ.
CEO ಅವ್ರಿಗೆ ಬರೆದಿದ್ದೆವು. CEO ಅವ್ರೇನು ಹೇಳಿದ್ರು, ನಮ್ಮ ಹತ್ರ ಇದು ಪ್ರಾವಿಷನ್ ಇಲ್ಲ, ಸೊ ನೀವು ಲೋಕಲಲ್ಲಿ ಕೂಡ ನಾವೀಗ ಅದನ್ನೇ ಮಾಡ್ತಾ ಇದ್ದೀವಿ, ನೀವು ಲೋಕಲ್ ಅವರಿಂದ ಮಾಡಿಸ್ಬೋದು ಅಂತ ಹೇಳಿ. ನಾವು ಅದಕ್ಕೆ ಲೋಕಲ್ ಅವರಿಂದ ಕೊಟೇಶನ್ ತೊಗೊಂಡು ಅದಕ್ಕೆ ಇದಿಟ್ಕೊ ನಮಗೇನಾದರೂ ಅವ್ರು ಕೊಟ್ಟರೆ ನಾವು ನಮ್ಮ ಕಡೆಯಿಂದ ಮಾಡ್ಬೋದು, ನಾವಿಲ್ಲ ಅಂದ್ರೆ ಎಲ್ಲಿಂದ ಮಾಡೋದು?
ಏನು
ನಾವು ಅದನ್ನ ಬಿಟ್ಟು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಈಗ ನಾವು ಪೊಲೀಸ್ ಕೆಲಸ.
ಕ್ಯಾಶ್ ಕಲೆಕ್ಷನ್ ಇವ್ರದ್ದೊಂದು
ಅದು 10 ಕೋಟಿ ಈಗ 2021ರಲ್ಲಿ 8 ಕೋಟಿ 20 ಲಕ್ಷದಿತ್ತು. ಬಟ್ ಇವಾಗ ಅವ್ರು ಜಾಸ್ತಿ ರೇಟ್, ಜಾಸ್ತಿ
ಇಷ್ಟು ವರ್ಷ ಜಾಸ್ತಿ ಆಯ್ತು.
10 ಕ್ರೋರ್ ಹತ್ತತ್ರ ಹೋಯ್ತು.
ಅದು ಟೈಮ್ ಹೋಗುತ್ತೆ. ನಾಳೆ ಹೇಳಿದಂತೆ ಸರ್ ಹೇಳಿದ್ರು, ನಾವು ಏನಾದರೂ ಸ್ವಲ್ಪ ಕೊಡ್ಬೋದಂತ.
ಹ್ಮ್
ಸ್ವಲ್ಪ ಅಂದ್ರೆ ನಮ್ಮದು ಅದು
ಸ್ವಲ್ಪ ಅಂದ್ರೆ
ನೋಡ, ಹಾಂ,
ವಾರ್ಡಿನ.
ಹ್ಮ್ ಹ್ಮ್
10,000 ಇದಕ್ಕೆ 10,000 ಅಷ್ಟು ಮಟ್ಟಿಗೆ ನಾವು ಇದು
ಅಲ್ಲ ಅಲ್ಲ, ಗೊತ್ತಿಲ್ಲ,
ಹ್ಮ್
ಮಾಡುವುದು, ಅದಕ್ಕಿಂತ ಜಾಸ್ತಿ ನಮ್ಮ ಇದರಲ್ಲಿ ಫಂಡಲ್ಲಿ ಕೂಡ ಇಲ್ಲ.
ಹೌದು, ಇಲ್ಲ.
ಹಾಂ,
ಆಮೇಲೆ ಸ್ವಲ್ಪ ಡಿಪಾರ್ಟ್ಮೆಂಟ್ ಅವರು ಮಾಡಬೇಕು ವ್ಯವಸ್ಥೆ.
ಹೌದು, ವ್ಯವಸ್ಥೆ ಸ್ವಲ್ಪ.
ಹ್ಮ್.
ಯಾಕೆಂದರೆ ನಾವು ಮಾಡಲ್ಲ, ನೀವು ಮಾಡಲ್ಲ ಅಂದರೆ ಅದು ಯಾರು ಮಾಡಲ್ಲ, ಯಾರು ಮಾಡೋದು
ಅಲ್ಲಲ್ಲ, ನಿಮಗೆ ಸೊಳ್ಳೆ ಕಡ್ದಾಗ ನಮಗೂ ಕಡಿತಾವ, ನಾವು ಮಾಡಲೇಬೇಕಲ್ಲ ಮತ್ತೆ.
ನೋಡಿ ಸರ್. ಅದು ಕರೆಕ್ಟ್. ನಿಮ್ಮದು ಇಷ್ಟು ಸ್ಟಾಪ್ ಇದ್ದಾರೆ ಇಲ್ಲಿ, ನೀವು ಇಲ್ಲಿ ಇರ್ತೀರಾ ಅಂತ ಇಲ್ಲ ನನಗೆ ಗೊತ್ತಿಲ್ಲ, ನೀವು Mangalore ಲ್ಲಿ ಇರ್ತೀರೋ ಇಲ್ಲಿ ಇರ್ತೀರೋ ಗೊತ್ತಿಲ್ಲ.
ಹಾಂ,
ಬರುವ ಇಷ್ಟು ಸ್ಟಾಫ್ನವರಿಗೆ ಅದರದ್ದು ಅನುಭವ ಇರುತ್ತೆ. ಇಷ್ಟು ವರ್ಷದಲ್ಲಿ ನಾವು ಇಲ್ಲಿ ಹೇಗಿದ್ದೇವೆ, ಇಷ್ಟು ಮನೆ ಇದೆ ಇಲ್ಲಿ, ಅವರು ಹೇಗಿದೆ ಅಂತ ಅವರಿಗೆ ಅನುಭವ ಇದೆ.
ಹೌದು.
ಈಗ ನಾನಾದರೂ ನನ್ನ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡಿದರೆ ಅದಕ್ಕೆ.